ಅಲ್ಲೂ ಎಲ್ಲ ಇದು ಗೊಬ್ಬರದ ಐಟಮೇ ಹಾಕ್ತಾರೆ. ಅವಾಗೆಲ್ಲ ಏನು ಕಾಯಿಲೆಗಳೇ ಬರ್ತಾ ಇರಲಿಲ್ಲ. ಈಗೆಲ್ಲ ತರಾವರಿ ಕಾಯಿಲೆಗಳು, ಮಾರಣಾಂತಿಕ ಕಾಯಿಲೆಗಳೇ ಜಾಸ್ತಿ ಆಗಿದೆ. ಎಲ್ಲ ಗೊಬ್ಬರ, ಗೊಬ್ಬರದ ಮೇಲೆ ಡಿಪೆಂಡ್ ಆಗಿದೆ. ಗ್ಯಾಸ್ ಊಟ ತಿನ್ನೋಕೆ ಹೋದ್ವಿ, ಗ್ಯಾಸ್ಟ್ರಿಕ್ ಬಂತು. ಒಲೆ ಊಟ ತಿನ್ನುವಾಗ ಯಾವ ಗ್ಯಾಸ್ಟ್ರಿಕ್ಕು ಇರಲಿಲ್ಲ. ಇವಾಗ ಶುಗರು, ಬಿ ಪಿ ಅನ್ನೋದು ಮೊದಲು ಯಾರು ಇಂಥ ಕಾಲದಲ್ಲ, ಇವ್ರ ಕಾಲದಲ್ಲಿ ಅನ್ಕೂ ಇರಲೇ ಇಲ್ಲ. ಈಗ ಎಂಥವ್ರಿಗೂ ಶುಗರು, ಬಿ ಪಿ ಅಂಥದ್ದು ಇಂಥದ್ದು ಕಾಯಿಲೆಗಳು ಶುರುವಾಗಿದೆ.
ಯಾವ ಕಾರಣಕ್ಕಾಗಿ ಬರ್ತಾ ಇದೆ ಅಂತೀರಿ ಇದೆಲ್ಲ ನೀವು?
ಎಲ್ಲ ಗೊಬ್ಬರದ್ದು ಎಲ್ಲ ಹದಿನೈದು ದಿವ್ಸಕ್ಕೆ ಬೆಳೆಯೋದು ಹತ್ತು ದಿವಸಕ್ಕೆ ಬೆಳೆಯುತ್ತೆ. ಆರು ತಿಂಗ್ಳಿಗೆ ಬರೋ ಬೆಳೆ ಮೂರು ತಿಂಗಳಿಗೆ ಬರುತ್ತೆ. ಕೆಮಿಕಲ್ ಶುರುವಾಗುತ್ತೆ. ಎಲ್ಲದರಲ್ಲೂ ಏನು ಸತ್ವಾಂಶ ಇಲ್ಲ, ಎಲ್ಲ ಜಳ್ಳು. ನೋಡೋದಕ್ಕೆ ಫ್ರೆಶ್ ಆಗಿರುತ್ತೆ ಅಷ್ಟೇ, ಎಲ್ಲ ಜಳ್ಳು.
ಸರ್ಕಾರನೇ ಗೊಬ್ಬರಗಳಿಗೆ ಪ್ರೋತ್ಸಾಹ ಕೊಡ್ತಾ ಇದೆ ಅಲ್ಲ ರೈತರಿಗೆ.
ಅಲ್ಲ, ಕೊಡ್ತಾ ಇದೆ ಸರ್ಕಾರ, ಇನ್ನೇನು ಮಾಡುತ್ತೆ? ನಾವು ಎಷ್ಟು ಮಟ್ಟಿಗೆ ಒಳ್ಳೆ ಈಸಿ ಕೇಳ್ತೀವೋ ಸರ್ಕಾರನೂ ಅದ್ರ ಮಟ್ಟಿಗೆ ಈಸಿ ಕೊಡ್ತಾ ಇದೆ. ಇವಾಗ ಬಟ್ಟೆ ಒಗೆಯೋಕೆ ವಾಷಿಂಗ್ ಮಿಷಿನ್ನು, ತಂಗ್ಳು ಪೆಟ್ಟಿಗೆ ಎಲ್ಲ ಶುರುವಾದಾಗ ಅದಕ್ಕೆ ತಕ್ಷಣ ಅವ್ರಿಗೂ ಪರ್ಚೇಸಿಂಗ್ ಆಗಬೇಕು, ಸೇಲ್ ಆಗಬೇಕು, ಅವರು ಅದನ್ನು ಅನುಕೂಲ ಮಾಡಿಕೊಡ್ತಾರೆ.
ಅಜ್ಜಿ ಹೇಳಿದ್ರು ಅವ್ರ ಬದುಕಿನ ಬಗ್ಗೆ, ಈಗ ಆಗಿನ ಬದುಕು ಈಗಿನ ಬದುಕು
ಹಾಂ, ಆಗಿನ ಬದುಕು ಆಗಿನ ಬದುಕು ಅವರು ಕಷ್ಟ ಬಿದ್ದು ಬೆಳಗಿನ ಸಾಯಂಕಾಲ ತನಕ ಕೂಲಿ ಮಾಡ್ಕೊಂಬಂದ್ರು. ಅವ್ರ ಶಕ್ತಿ ಇವಾಗ ನಮ್ಮಲ್ಲಿ ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ. ಇವಾಗ ಅವರಷ್ಟು ಏಜಲ್ಲೂ ನಾವು ಬದುಕೋದು ಇಲ್ಲ. ಐವತ್ತು ದಾಟಿದ್ರೆ ನಾವು ರೇರ್
ಕಾರಣ ಇದು
ಅಷ್ಟೇ. ಅಕಾಲಿಕ ಮರಣ ಎಷ್ಟು ಬರ್ತವೆ ಹೇಳ್ರಿ? ಅಕಾಲಿಕ ಮರಣನೇ ಜಾಸ್ತಿ ಆಗ್ತವೆ ಅಲ್ವಾ?
ಗೊಬ್ಬರದ ಆಹಾರ ತಿಂತ.
ಗೊಬ್ಬರದ ಆಹಾರ ಏನು ಸತ್ವಾಂಶ ಇಲ್ಲ. ಕಾಲು ನೋವು, ಕೈ ನೋವು, ಸೊಂಟ ನೋವು, ಬೆನ್ನೋವು ಅಂತಾರೆ. ಈಗ ಹೆಂಗೆ ಬರ್ತವೆ? ಇವ್ರಿಗೆಲ್ಲ ಯಾಕೆ ಬಂದಿಲ್ಲ ಅಲ್ವಾ? ಆ ಶಕ್ತಿ ನಮ್ಮಲ್ಲಿಲ್ಲ, ನಾವು ತಿನ್ನೋ ಫುಡ್ಡಲ್ಲಿಲ್ಲ, ಮೇಯ್ನು ಫುಡ್ಡಲ್ಲಿಲ್ಲ ಅಲ್ವಾ? ಅಷ್ಟೇ.
ಕೃಷಿ ಮೇಳ ಈ ವರ್ಷ ಚೆನ್ನಾಗಿ ಬಂದಿದೆ. ಬಟ್ ತುಂಬ ಜನ ಇರೋದ್ರಿಂದ ಪ್ರ ನೋಡೋಕ್ಕಾಗ್ತಾ ಇಲ್ಲ. ಬಟ್ ವಿಧ ವಿಧ ತಳಿಗಳೆಲ್ಲ ಬಂದಿದೆ. ಆ, ಕುರಿ, ಮೇಕೆ, ಹಸುಗಳು, ನಾಟಿ ಕೋಳಿಗಳೆಲ್ಲ ಬಂದಿದೆ. ಸೂಪರಾಗಿದೆ, ನೋಡ್ಬೋದು. ಮಕ್ಳಿಗೆಲ್ಲ ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿದೆ, ಚೆನ್ನಾಗಿದೆ ಸರ್.
ಯಾವ್ಯಾವ್ದು ಮಕ್ಕಳನ್ನ ಕರ್ಕೊಂಡ್ ಬಂದಿದ್ರ ಸರ್? ಈಗ ಅವ್ರಿಗೆ ಏನೇನು ಇದ್ರಲ್ಲಿ ಮಾಹಿತಿ ಕೊಟ್ರಿ? ಯಾವ್ಯಾವ
ಮಾಹಿತಿ ಅದೇ ಮೀನುಗಳು ವಿಧಗಳು, ಮೀನುಗಳದು ಮಾಹಿತಿಗಳು, ಕುರಿಗಳದು ಮತ್ತು ಹಸುಗಳದು ಎಲ್ಲ ಚೆನ್ನಾಗಿದೆ. ಬಟ್ ಜನ ಮಾಡಲ ಜಾತ್ರೆ ಮಾಡಲ ಗೊತ್ತಿಲ್ಲ, ತುಂಬ ಜನ ಇದ್ದಾರೆ.
ಸ್ವಾಮಿ, ಈಗ ಉದಾಹರಣೆ, ಈಗ ಅಲ್ಲಿ ಮನೇಲಿ ಮನೇಲಿ ಸಾಕೋ ಮೀನುಗಳ ತಂದು ಇಲ್ಲಿ ಬಿಟ್ಟಿದ್ದಾರೆ.
ಹಾಂ
ಇಲ್ಲಿ ಇದನ್ನ ರೈತರು ಸಾಕ್ಬೋದಾ ಮ ಹೊಲಗಳಲ್ಲಿ ಇದು ಮೀನ?
ಹಾಂ ಅದಕ್ಕೆ ಯೂಸ್ ಇರುತ್ತೆ ಸರ್, ಏನ್ಕಾರು ಯೂಸ್ ಆಗ್ಬೋದು, ಅದಕ್ಕೆ ಯೂಸ್ ಆಗ್ಬೋದು. ಯೂಸ್ ಆಗೋ ಅಂಥದ್ದೇ ಇಲ್ಲೇನೋ ತಂದಿರ್ತಾರೆ. ಮತ್ತು ಮನೇಲಿ ಮನೇಲಿ ಯೂಸ್ ಆಗೋವಂಥದ್ದು, ಮನೇಲಿ ಉಪಯೋಗ ಆಗೋವಂಥದ್ದೇ ಇರು ಇದೆ ಇಲ್ಲಿ. ಸೊ ಅವ್ರವ್ರಿಗೆ ನೀಡ್ಸ್ ಇರೋದು ತೊಗೊಬೋದು ಸರ್, ಏನು ತೊಂದರೆ ಇಲ್ಲ.
ಒಳ್ಳೆ ತುಪ್ಪ, ಒಳ್ಳೆ ಹಾಲು, ಒಳ್ಳೆ ನಾಟಿ ಹಸುಗಳಿದ್ದಾವೆ. ಈ ಥರ ಇದ್ದರೆ ನಮಗೆ ಜನಕ್ಕೆ ಯಾವತ್ತೂ ಆರೋಗ್ಯವಾಗಿರ್ತೀವಿ. ಈ ನಾವು ಯಾವಾಗ ಈ ಪ್ಯಾಕೆಟ್ ಹಾಲು ಈ ಸಿಕ್ಕಿ ಸಿಕ್ಕಿ ಸಿಕ್ಕಿದ ಕಡೆ ಎಲ್ಲ ತೊಗೊತೀವಲ್ಲ, ಅದರಿಂದ ನಮಗೆ ಆರೋಗ್ಯ ಹಾಳಾಗ್ತಾಗಿದೆ. ಹಂಗಾಗಿ ನಮಗೆ ಅವಾಗಿದ್ವಲ್ಲ ಆ ಥರ ನಾಟಿ ಹಸುಗಳಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ.
ಮತ್ತೇನೇನ್ ನೋಡಿದ್ರಿ ಇಲ್ಲಿ ಮತ್ತೆ?
ಮತ್ತು ನಾವು ಈಗ ಯಂತ್ರೋಪಕರಣಗಳು ನೋಡಿದ್ವಿ.
ಯಂತ್ರೋಪಕರಣಗಳು.
ಈಗ ನೀರಿಂದಾಗಿರ್ಬೋದು, ಆಮೇಲೆ ಇದು ಹೊಲ ಉಳೋದು ಬಗ್ಗೆ ಆಗಿರ್ಬೋದು, ಇವೆಲ್ಲ ಒಳ್ಳೊಳ್ಳೆ ಇದಿದ್ದಾವೆ.
ಅಲ್ಲ, ಈಗ ಯಂತ್ರೋಪಕರಣ ನೋಡಿದ್ರಿ, ಇದೇ ಯಂತ್ರೋಪಕರಣಗಳು ಮಾರ್ಕೆಟಿಗೆ ಬಂದು ಮಾರ್ಕೆಟ್ ರೈತ ಖರೀದಿ ಮಾಡಿದ್ರೆ ನಿಜವಾಗಿ ಎತ್ತಿನ ಉಳುಮೆ ಮಾಡೋ ರೈತನಿಗೆ ಹೊಡೆತ ಬೀಳುತ್ತಲ್ಲ ಪಾಪ, ಹಾ ಹೊಡೆತ ಬೀಳುತ್ತಲ್ಲ.
ಹೌದು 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 ಹೌದು
ಈ ರೀತಿಯಾಗಿ ಸರ್ಕಾರ ಈ ಯಂತ್ರ ಯಂತ್ರೋಪಕರಣಗಳಿಗೆ ಸ್ವಲ್ಪ ಪ್ರಚಾರ ಕೊಟ್ಟಂಗೆ ಮಾಡಿದ್ರೆ ನಿಜವಾದ ರೈತನಿಗೆ ಹೊಡೆತ ಬೀಳುತ್ತಲ್ಲ.
ಹೌದು ಹಾಂ ಹೌದು ಸರ್.
ಹಾ
ಇವಾಗ ಇನ್ನೊಂದು ಏನಾಗ್ಬಿಟ್ಟಿದೆ ಅಂದರೆ ರೈತರಿಗೆ ಜಾಗನೂ ಸಿಗ್ತಾ ಇಲ್ಲ. ರೈತರ ಜಾಗನೆಲ್ಲ ಈ ಬಿ ಡಿ ಎ ಅದು ಇದು ಅಂತ ಅಕ್ವೈರ್ ಮಾಡ್ಕೊತಾರೆ. ಇವಾಗ ರೈತರಿಗೂ ಸ್ವಲ್ಪ ಕಷ್ಟ ಆಗ್ಬಿಟ್ಟಿದೆ. ಏನಾಗ್ಬಿಟ್ಟಿದೆ ಅಂದರೆ ರೈತರಿಗೆ ಮೊದಲು ಜಾಗ ಉಳಿಸ್ಕೊಂಡ್ರೆ ಅವ್ರಿಗೆ ಅನುಕೂಲ ಇತ್ತು. ಅವರು ಬೆಳೆ ಬೆಳೆಯೋರು, ಜೀವನ ಮಾಡೋರು, ಮುಂದಕ್ಕೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಆ ಥರ ಎಲ್ಲ ಮಾಡ್ಕೊಂಡು ಹೋಗೋರು. ಈಗ ಏನಾಗ್ಬಿಟ್ಟಿದೆ, ಅವ್ರ ಮಕ್ಕಳು ಅವ್ರ ತಾತಿರೆಲ್ಲ ಉಳಿಸ್ಕೊಂಡು ಇರೋದು, ಮೊಮ್ಮಕ್ಕಳಿಗೆ ಇವಾಗ ಇಲ್ಲ, ಸಿಗ್ತಾ ಇಲ್ಲ. ಎಲ್ಲ ಸರ್ಕಾರ ತಗೊತಾ ಇದೆ. ಆ ತಗೊಳೋದ್ರಿಂದ ಇವಾಗ ಅವ್ರು ಏನಾಗ್ತಾ ಇದೆ ಅಂದರೆ, ಯಾಕಪ್ಪ ಬೇಕು ನಮಗೆ, ಮಾರ್ಬಿಡೋಣ, ಇದನ್ನು ಮಾರ್ಬಿಟ್ಟು ಸೈಟ್ಗಳು ಮಾಡಿಬಿಟ್ಟು ಮಾರ್ಕೊಂಬಿಡೋಣ, ಒಳ್ಳೆ ಬಿಲ್ಡಿಂಗ್ ಕಟ್ಟೋಣ, ಆ ಥರ ಬಂದ್ಬಿಟ್ಟಿದೆ.
ರೈತ ಬೇಸತ್ತು ಜಮೀನು ಮಾರೋ ಪರಿಸ್ಥಿತಿ ಬಂದಿದೆ.
ಬೇಸತ್ಬಿಟ್ಟಿದ್ದಾರೆ ಈಗ. ಹೌದು ಸರ್, ರೈತರಿಗೆ ಇವಾಗ ತೊಂದರೆ ಆಗ್ಬಿಟ್ಟಿದೆ ಸಿಕ್ಕಾಪಟ್ಟೆ.
ಏನ್ ಮಾಡ್ಬೇಕು ಸರ್ ಸರ್ಕಾರಗಳು ಇದಕ್ಕೆ?
ಸರ್ಕಾರಗಳು ಏನಂದರೆ ರೈತರಿಗೆ ಇವಾಗ ಸ್ವಲ್ಪ ಈ ಜಾಗನ ತಗೊಳೋದನ್ನ ಸ್ವಲ್ಪ ಕಮ್ಮಿ ಮಾಡಬೇಕು. ಯಾಕಂದರೆ ರೈತರು ಒರಿಜಿನಲ್ ರೈತರು ಯಾರಿದ್ದಾರೆ ಆ ರೈತರುಗಳಿಗೆ ಜಾಗ ಕೊಡಬೇಕು. ಈ ರೈತರು ಇಲ್ದಿರ ಸರ್ಕಾರ ಈ ಜಾಗ ಮಾರ್ಕೊಂತಾರಲ್ಲ, ಬೇಕಾದ್ರೆ ಅದನ್ನು ತೊಗೊಳ್ಳಿ, ಅದ್ರದ್ದೇನು ಸಮಸ್ಯೆ ಇಲ್ಲ.
ಸರ್ಕಾರ ಹೇಳುತ್ತೆ ನಮ್ಗೆ ಉದ್ಯಮಗಳನ್ನ ಸ್ಥಾಪನೆ ಮಾಡ್ಲಕ್ಕ ಜಾಗ ಬೇಕು, ಉದ್ಯಮ ನಿರುದ್ಯೋಗ ಹೋಗ್ಲಾಡಿಸ್ಬೇಕಾದ್ರೆ ನಮ್ಗೆ ಬೇಕು.
ಹೌದು ಸರ್, ಹೌದು. ಅಂದರೆ ಇವಾಗ ರೈತರಿಗೆ ಇವಾಗ ಇಷ್ಟು ವರ್ಷದಿಂದ ಅವರು ಬೆಳ್ಕೊಂಬಂದಿದಾರಲ್ಲ, ಏನು ಪ್ರಯೋಜನ ಬಂತು? ಜಾಗ ತೊಗೊಂತಾರಲ್ಲ, ಪ್ರಯೋಜನ ಇಲ್ವಲ್ಲ. ಅವ್ರು ಅವಾಗಲೇ ಮಾರ್ಕೊಂಬಿಟ್ಟಿದ್ದೀರೆ, ಇವಾಗ ಅವರು ಸಾಫ್ಟ್ವೇರ್ ಅದು ಇದು ಮಾಡ್ಕೊಂಬಿಡೋರು. ಹಂಗಾಗಿ ಇವಾಗ ರೈತರಿಗೆ ಇಲ್ಲಿಂದ ಹೊಡೆತ ಬೀಳ್ತಾ ಇದೆ.
ಇಲ್ಲಿ ಸರ್ಕಾರದಿಂದಲೇ ರೈತರಿಗೆ ಹೊಡೆತ ಬೀಳ್ತಾ ಇದೆ.
ಹೌದು ಸರ್. ಇವಾಗ ಕೆಲವು ಜಾಗದಲ್ಲಿ ಅವರು ನನ್ನ ಮಕ್ಳಿಗಿರಲಿ ಅಂತ ಮಡಿಕೊಂಡಿರ್ತಾರೆ, ಮಕ್ಳಿಗೂ ಇಲ್ಲ ಇವ್ರಿಗೂ ಇಲ್ಲ, ಹಂಗಾಗುತ್ತಲ್ಲ
ಒಟ್ಟಿನಲ್ಲಿ ರೈತರು ರೈತರನ್ನ ಸರ್ಕಾರ ಶೋಷಣೆ ಮಾಡ್ತಾ ಇದೆ.
ರೈತರಿಗೆ ಸಮ.
ಒಟ್ಟು ಯಾವ್ಯಾವ ರೀತಿಯಲ್ಲಿ ಶೋಷಣೆ ಮಾಡ್ತಾ ಇದೆ.
ಹೌದು ಹೌದು ಸರ್, ಹೌದು ಹೌದು ಹೌದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.